ಒಂದಾಗಿ ಬನ್ನಿ ಅನ್ನೋದು ಯಾವಾಗಲೂ GK Venkatesh ಅವರು ಮಾಡಿದ್ದ ಹಾಡು. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಾವು ಎಲ್ಲ ಅಂದರೆ ಎಲ್ಲ ನಟರು, ನಿರ್ಮಾಪಕರು, ನಿರ್ದೇಶಕರೆಲ್ಲ ಕನ್ನಡದ ಮಕ್ಕಳಾಗಿರಬೇಕು, ಒಟ್ಟಿಗೆ ಇರಬೇಕು, ಯಾವುದೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರಬಾರ್ದು. ಯಾಕೆಂದರೆ ಇದೊಂದು ಸಮುದ್ರ, ನೀವು ಎಷ್ಟು ನೀರು ಕುಡಿತೀರ? ಒಂದು ಬೊಕ್ಸೆ ಕುಡಿಬೋದು, ಎರಡು ಬೊಕ್ಸೆ ಕುಡಿಬೋದು. ಇಷ್ಟು ಅಗಾಧವಾಗಿರೋದು ಯಾರು ಯಾರು ಏನು ಬೇಕಾದ್ರೂ ಹಂಚ್ಕೊಂಡು ತೊಗೊಂಡೋಗ್ಬೋದು. ನಮ್ಮಲ್ಲೇ ಮನಸ್ತಾಪಗಳು ಇರಬಾರ್ದು. ಅದು ನನಗೆ, ಯಾಕೆಂದರೆ ಮನಸ್ತಾಪಗಳಿದ್ದರೆ ಒಳ್ಳೆ ಪ್ರಾಜೆಕ್ಟ್ಗಳಾಗಲ್ಲ. ಅದಕ್ಕೆ ಇದರಲ್ಲೂ ಒಂದು ಟ್ರಯಲ್ಗೆ ನಾನು 14 ಜನ ಹೀರೋಗಳನ್ನ ಸುಮಾರು 6 ದಿವಸ ರಾಕ್ಲೈನ್ ವೆಂಕಟೇಶಲ್ಲಿ ಸೇರಿಸಿ ಅಂಬರೀಷ್, ವಿಷ್ಣುವರ್ಧನ್, ಪುನೀತ್, ದರ್ಶನ್, ಆದಿತ್ಯ, ಶಿವರಾಜ್ ಕುಮಾರ್, ಜಗ್ಗೇಶ್, ಶ್ರೀನಾಥ್, ಜೈ ಜಗದೀಶ್, ಹೀಗೆ ಅಂದರೆ ಒಂದು ಡೈರೆಕ್ಟರ್ ಕೊಟ್ಟ ಕಾನ್ಸೆಪ್ಟ್ನ ಆರ್ಟಿಸ್ಟ್ಗಳು ತುಟುಕ್ ಪಿಟುಕ್ ಅನ್ನಲಿಲ್ಲ. 5 ದಿನನೋ 6 ದಿನ ನನ್ನ ಜೊತೇಲಿದ್ದು, ಬೇಡಿ ಸರ್ ಇನ್ನೂ ಒಂದು ದಿವಸ ಬೇಕಾದ್ರೆ ಮಾಡೋಣ. ಯಾಕಂದ್ರೆ ಏನು ಈಗ ಹೇಳ್ತಾ ಇದ್ದೀನಿ ಅಂದರೆ, ಈ ಯೂನಿಟಿ ಇದ್ದರೆ ನಾವು ಕನ್ನಡದಲ್ಲಿ ಮಲ್ಟಿ ಸ್ಟಾರ್ ಸಿಸ್ಟಮ್ಸ್ನ ಸಿನಿಮಾಗಳನ್ನ ಮಾಡೋದಕ್ಕೆ ಭಾಳ ಭಾಳ ಅನುಕೂಲ ಆಗುತ್ತೆ. ಅದರಲ್ಲಿ ಅಂಬರೀಷ್, ವಿಷ್ಣುವರ್ಧನ್ ಅಂತೂ ಬಿಡಿ, ನನಗೆ ಭಾಳ ನಮ್ಮ ಒಂದು ಹೃದಯದ ಭಾಗ ಅವರು. ಅದರಲ್ಲಿ ಪುನೀತು, ದರ್ಶನ್, ಶಿವರಾಜ್ ಕುಮಾರ್ ಅವರೊಂದು ಜನ್ರೇಷನ್ನು, ನಾವೊಂದು ಜನ್ರೇಷನ್ನು, ಅವರೊಂದು ಜನ್ರೇಷನ್. ಬಟ್ ಆದರೆ ಹೇಗಿದ್ರು ಅಂತ ಹೇಳಿದ್ರೆ ದರ್ಶನ್, ಪುನೀತು, ಶಿವರಾಜ್ ಕುಮಾರ್ ಅಷ್ಟು ಸಂತೋಷವಾಗಿ, ಅಷ್ಟು ಚೆನ್ನಾಗಿ. ಅಂದರೆ ನಿಮಗೆ ಈ ವಿಜುವಲ್ನಲ್ಲಿ ವಿಷ್ಣುವರ್ಧನ್, ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ 3 ಜನ ಡ್ಯಾನ್ಸ್ ಮಾಡೋ ಶಾಟ್ ಇನ್ ಲೈಫಲ್ಲಿ ಸಿಗಲ್ಲ. ಆ Puneeth intense, Shivaraj Kumar intense, Ambareesh intense, Vishnuvardhan ಅವರಂತೂ ಅಷ್ಟು ಬಾಬೂಜಿ ಎಂಥ ಒಂದು ಡ್ರೀಮ್ ಆಗೋಯ್ತು ನಮಗೆ, ಈ ಥರದಲ್ಲಿ ನಾವು ಪಿಕ್ಚರ್ಗಳು ಮಾಡಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಇಟ್ಕೊಂಡಿದ್ವಿ. ಅದರಲ್ಲಿ ಎಲ್ಲರಿಗಿಂತ ದರ್ಶನ್ ಎಷ್ಟೇ ದೊಡ್ಡ ಆ್ಯಕ್ಟರ್ ಆಗಿದ್ದರು ಅಷ್ಟು ಜನದ ಮಧ್ಯೆ ನಾನು ಇವತ್ತು ದೇವರಿಗೆ ಬೆಳಿಗ್ಗೆ ಪೂಜೆ ಮಾಡುವಾಗ ಕೇಳ್ಕೊಳ್ಳೋದು, ದರ್ಶನ್ ಒಳ್ಳೇದಾಗಲಿ, ಬೇಗ ಹೊರಗಡೆ ಬರಲಿ. ಆಗುತ್ತೆ ಜೀವನದಲ್ಲಿ ಕೆಲವು ತಪ್ಪುಗಳು, ಕ್ಷಮೆ ಅನ್ನೋದು ಒಂದು ಇದ್ದೇ ಇದೆ. ಯಾಕೆಂದರೆ ಪ್ರತಿಯೊಬ್ಬರು ಏನೇ ತಪ್ಪು ಮಾಡಿದರೂ ಕ್ಷಮೆ ಮುಂದೆ ಇನ್ಯಾವುದೂ ಇಲ್ಲ. ಆ ಥರದ್ದೊಂದು ಕಾಲ ಬರುತ್ತೆ, ಖಂಡಿತ ದರ್ಶನ್ ಅವರು ಹೊರಗಡೆ ಬರ್ತಾರೆ. ಆದ್ದರಿಂದ ಚಿತ್ರರಂಗಕ್ಕೆ, ಯಾಕೆಂದರೆ ಒಬ್ಬ ಆ್ಯಕ್ಟರ್ ಅಂದರೆ ಆ ಲೆವೆಲಿನ ಆ್ಯಕ್ಟರ್ಗೆ ಎಷ್ಟೋ ಸಂಸಾರಗಳು ನಡೆಯುತ್ತೆ. 2 ಪಿಕ್ಚರ್ 3 ಪಿಕ್ಚರ್ ಮಾಡಿದ್ರೆ ನೂರಾರು ಜನ ಊಟ ಮಾಡ್ತಾರೆ, ನೂರಾರು ಜನದ ಜೀವನ ನಡೆಯುತ್ತೆ. ಇಂಡಸ್ಟ್ರಿ ಒಂದು ಆ ಒಂದು ಕಲೆಕ್ಷನ್ಗೆ ಇವತ್ತು ನೋಡಿ, ನಾವು ಹೇಳಬೇಕು ಅಂದರೆ ರಿಷಬ್ ಶೆಟ್ಟಿಯವರು, ನಾನು ನಿಜವಾಗ್ಲೂ ರಿಷಬ್ ಶೆಟ್ಟಿಯವ್ರನ್ನ ಭಾಳ ಅಡ್ಮೈರ್ ಮಾಡ್ತೀನಿ. ಒಬ್ಬರು ಆ್ಯಕ್ಟರ್ ಆಗಿ ಡೈರೆಕ್ಟರ್ ಆಗಿ ಒಂದು ಪಿಕ್ಚರ್ನ ತಗೊಂಡೋಗೋದು ಅಂದರೆ ಆ ಒಂದು ಲೋಕಲ್ ಕಥೆಯನ್ನು ತಗೊಂಡು, ಕತೆ ಎಷ್ಟು ಮುಖ್ಯ. ಮತ್ತು ರಿಷಬ್ ಶೆಟ್ಟಿಯವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ.
ಸುಮ್ಮನಲ್ಲ 800 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡುತ್ತೆ ಅಂದರೆ ನಿಜವಾಗ್ಲೂ ರಿಷಬ್ ಶೆಟ್ಟಿಯವ್ರಿಗೆ ಕನ್ನಡ ಚಿತ್ರರಂಗದ ಪರವಾಗಿ ನಾವು ಧನ್ಯವಾದಗಳು ಹೇಳ್ತಾ, ಅವ್ರಿಗೆ ಮುಂದೆ ಬೆಸ್ಟ್ ಆಫ್ ಲಕ್ಕು ಕೂಡ ಹೇಳ್ತಾ, ಇನ್ನೂ ಒಳ್ಳೊಳ್ಳೆ ಚಿತ್ರಗಳು ಮಾಡಲಿ.